Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಅರವತ್ತು. ರಾಧಾರಮಣರ ಪಾಲಿಗೆ ಆ ದಿನದ ಸೂರ್ಯ ಚಂದದ ಬೆಳಕನ್ನು ಹೊತ್ತು ತಂದಿದ್ದ. ಇಬ್ಬರೆದೆಯಲ್ಲಿನ ಪ್ರೇಮ ಎಳೆಯ ನೇಸರ ರಶ್ಮಿಗೆ ಕೆಂಪು ನೈದಿಲೆಯ ಮೇಲೆ ಇಬ್ಬನಿ ಹರಳಿನಂತೆ ಮಿನುಗಿತ್ತು. ಗಡಿಬಿಡಿ ಸಂಭ್ರಮ ಮಿಳಿತವಾದಂಥ ಸನ್ನಿವೇಶ ಅಧಿಪತಿಯಲ್ಲಿ. ಅಡುಗೆ ಅಲಂಕಾರದಿಂದ ಹಿಡಿದು ಎಲ್ಲವನ್ನ ಕಾಂಟ್ರಾಕ್ಟ್ ಕೊಟ್ಟಿದ್ದರು ಏನೋ ಧಾವಂತ ಮಗಳ ತಂದೆ ತಾಯಿಯಲ್ಲಿ. ಬಂಗಲೆ ಮದುವಣಗಿತ್ತಿಯ ಹಾಗೆ ತಯಾರಾಗುತ್ತಿತ್ತು. ಲಾನಿನ ಮೇಲೆ ಮಧ್ಯಕ್ಕೆ ಒಂದು ಸುಂದರವಾದ ಮಂಟಪ. ಅದಕ್ಕಿನ್ನೂ ಹೂವು ಜೋಡಿಸಿಯಾಗಿರಲಿಲ್ಲ. ಬಂಗಲೆಯ ತಲೆಯಿಂದ ಬುಡದವರೆಗೂ ಜೋತು ಬಿದ್ದ ಲೈಟಿನ ಸರ, ಗೇಟಿನಲ್ಲಿ ಹೂವಿನ ಕಮಾನು, ಜೋಡಿಗಳ ನಾಮಫಲಕ, ಎಲ್ಲಕ್ಕಿಂತ ಮುಖ್ಯವಾಗಿ ಟೈಟ್ ಸೆಕ್ಯೂರಿಟಿ. ಗೋವರ್ಧನ ಮಗಳ ನಿಶ್ಚಿತಾರ್ಥವನ್ನು the best ಮಾಡ ಹೊರಟಿದ್ದ. ತಾಯಿ ಇಲ್ಲದ ಕೂಸು ಆಕಾಶದ ಕಡೆ ಬೆರಳು ಮಾಡಿ ತೋರಿಸಿಯಾದರೂ ಸಾಕು ಚಂದ್ರನ ಹಣೆಗೆ ಪಿಸ್ತೂಲಿಟ್ಟು ನಕ್ಷತ್ರಗಳನ್ನು ಮೊಗೆದು ಕೈಚೀಲಕ್ಕೆ ತುಂಬಿ ಮಗಳ ಅಂಗೈ ಮೇಲಿಡುವಷ್ಟು ಉಮೇದಿ ಆ ತಂದೆಗೆ. ರೀಮಾ ಎಷ್ಟು ಕೋಟಿ ಲಕ್ಷ ಖರ್ಚು ಮಾಡಿದರೂ ಒಂದೆಳೆ ಮಾವಿನ ತೋರಣ, ಮನೆ ಮುಂದೆ ಬಣ್ಣದ ರಂಗೋಲಿ ಸಹ ಇಲ್ಲದೆ ಇದ್ದರೆ ವಿಶೇಷದ ಮನೆಗೆ ಕಳೆಯೇ ಬರುವುದಿಲ್ಲ ಅಂತ ಯೋಚಿಸಿ ಹೇಳಿದಾಗ ಚಿಕ್ಕ ಅದೆಂಥ ದೊಡ್ಡ ವಿಷಯ, ಅಕ್ಕ ಹತ್ತು ನಿಮಿಷಕ್ಕೆಲ್ಲ ಹಾಕ್ತಾಳೆ ಅಂತ ಬಡಾಯಿ ಕೊಚ್ಚಿಕೊಳ್ಳುವ ರೀತಿಯಲ್ಲಿ ಹೇಳಿದ. ರಾಧಾ ಅವನನ್ನು ಸುಟ್ಟು ಬಿಡುವ ಹಾಗೆ ನೋಡಿದಳು. ಆಗಲೇ ಅರಿವಾಗಿದ್ದವನಿಗೆ ತಾನದನ್ನು ಹೇಳಬಾರದಿತ್ತೆಂದು. ಪೆಕ್ರನ ಹಾಗೆ ನಕ್ಕ ಅಷ್ಟೆ, ಇನ್ನೇನು ಮಾಡಲು ತೋಚಲಿಲ್ಲ. ಸ್ಟೋರ್ ರೂಮಿನಲ್ಲಿ ರಂಗೋಲಿ ಪುಡಿ ಬಣ್ಣ ಇದೆ, ಗೊತ್ತಾಗದೇ ಇದ್ದರೆ ಕೌಮುದಿಯ ಕೇಳಿಕೊ ಅನ್ನುತ್ತಾ ಅವಳ ಗಲ್ಲ ಹಿಡಿದು ಹೇಳಿ ಹೋದಾಗ ರಾಧಾ ಇಲ್ಲವೆನ್ನಲಾಗಲಿಲ್ಲ. ರಂಗೋಲಿ ಡಬ್ಬ ಹಿಡಿದು ಹೊರಬಂದಾಗ ಬಾಗಿಲಲ್ಲಿ ಕಿಶನ್ ಅಡ್ಡಾದ. ಅವನಿಗೂ ಅವಳಲ್ಲಿರುವುದು ತಿಳಿದ ವಿಷಯವೇ ಅಕ್ಕಂದಿರಿಂದ. ಹಲೋ ಬ್ಯೂಟಿಫುಲ್, ನೋಡಿ ಯಾವುದೋ ಕಾಲ ಆಯ್ತಲ್ಲ, ಗಂಡನ್ನ ಕರೆದುಕೊಂಡು ಹೋಗೋಕೆ ಬಂದ ವಿಷಯನ ಮರೆತು ಇಲ್ಲೇ ಯಾಕೆ ಸೆಟಲ್ ಆಗಿ ಬಿಡಬಾರದು ಅಂದ. ಸರಿದು ಹೋಗಲು ಜಾಗ ಬಿಡದೆ ಇಡೀ ಬಾಗಿಲಿಗೆ ಪಸರಿಸಿಕೊಂಡು ನಿಂತು ಕಣ್ಣು ಹೊಡೆದು ಹೇಳಿದಾಗ ರಾಧಾಳ ರಕ್ತ ಕುದಿಯಿತು. ನಾನು ಇಲ್ಲಿ ಸೆಟಲ್ ಆಗುವ ವಿಚಾರ ಆಮೇಲೆ ನೋಡೋಣ, ಈಗ ಜಾಗ ಬಿಡದೆ ಇದ್ರೆ ಕಾಲೇಜಿನ ಟೆರ್ರೆಸ್ಸಿನ ಮೇಲೆ ಸಿಕ್ಕಂಥದ್ದೇ ಒಂದು ಒದೆಯಂತೂ ನಿನಗೆ ಗ್ಯಾರಂಟಿ. ಹೇಗೂ ತುಂಬ ದಿನ ಆಗಿ ಹೋಯ್ತಲ್ಲ, ಮರೆತು ಹೋಗಿರಬೇಕು ಅಂದ್ಲು. ಕಿಶನ್ ಅಲ್ಮುಡಿ ಕಚ್ಚಿದ. ಅವ ತನ್ನ ಕೋಪ ವ್ಯಕ್ತಪಡಿಸುವಷ್ಟರಲ್ಲಿ ಹಿಂದಿನಿಂದ ಸಾಮಾನು ಹೊತ್ತು ತಂದ ಚಿಕ್ಕ ದಡಾರನೆ ಕಿಶನನ್ನು ರಭಸದಿಂದ ತಳ್ಳಿಕೊಂಡೇ ಹೋದ. ಜೊತೆಯಲ್ಲಿ ಕಾಲು ತುಳಿದನು ಕೂಡ. ಅಡುಗೆ ಮನೆ ಕಟ್ಟೆಯ ಮೇಲೆ ಮುಗ್ಗರಿಸಿದವ ಕಡೆ ತಿರುಗಿ ಸಹ ನೋಡದೆ, ನಿಶ್ಚಿತಾರ್ಥದ ಮನೆಯಲ್ಲಿ ಹೀಗೆ ಅಡ್ಡ ನಿಂತರೆ ಕೆಲಸ ಹೇಗೆ ಮಾಡೋದು? ಸಾವಿರ ಕೆಲಸ ಇದೆ, ಎಲ್ಲವನ್ನೂ ತಾನೇ ಮಾಡಿದ ಹಾಗೆ ಒದರಿ ಹೋದವನ ಮನಸ್ಸಿನಲ್ಲಿ ಹೀಗೆ ಮಾಡೆಂದು ರಮಣನೇ ಹೇಳಿಕೊಟ್ಟನೆಂಬ ಗುಟ್ಟು ಉಳಿದು ಹೋಯಿತು.
ರಾಧಾ ಅಡುಗೆ ಮನೆ ದಾಟಿ ಮುಂಬಾಲಿಗೆ ಮುಂಬಾಗಿಲಿಗೆ ಹೋದಳು. ಕಿಶನ್ ಸಹಜ ಸ್ಥಿತಿಗೆ ಮರಳುವಷ್ಟರಲ್ಲಿ ತಂದೆಯ ದನಿ ಕೇಳಿತು. ಅಲ್ಲೇನೋ ಮಾಡ್ತಾ ಇದ್ದೀಯಾ, ಮಮ್ಮಿನ ಮಾತಾಡ್ಸಿದ್ಯಾ ಅಂದ. ಏನಿಲ್ಲ, ನೀರು ಕುಡಿಯೋಕೆ ಹೋಗಿದ್ದೆ, ಗಂಟಲು ಒಣಗಿತು ಅಂದ. ಗೋವರ್ಧನನ ಕಂಡರೆ ತುಸು ಭಯ ಅವನಿಗೆ. ತನ್ನೆಲ್ಲ ಕಿತಾಪತಿಗಳನ್ನೆಲ್ಲ ಸಹಿಸಿಕೊಂಡೋ ಮುಚ್ಚಿಹಾಕುತ್ತಲೋ ಬಂದ ತಂದೆಯ ಎದುರು ತಣ್ಣಗಾಗುತ್ತಿದ್ದ. ಕಾರಣವಿಲ್ಲ ಅಂತಲ್ಲ, ಚಿಕ್ಕಂದಿನಲ್ಲಿ ಅಮೈರಾಳಿಗೆ ಕಚ್ಚಿದ್ದಕ್ಕೆ ತಂದೆಯಿಂದ ಬೆನ್ನ ಮೇಲೆ ಬಿದ್ದ ಚಡಿ ಏಟು ಪ್ರತಿ ಬಾರಿಯೂ ಬೆವರು ಮೂಡಿಸುತ್ತಿತ್ತು. ಅದಲ್ಲದೆ ಆಗಾಗ ತಂದೆಯಿಂದ ಕೇಳಿದ ಗೋವರ್ಧನ ಕುರಾನ ಮಗನಾಗುವುದಕ್ಕೆ ನಾಲಾಯಕ್ ನೀನು ಎನ್ನುವ ಮಾತುಗಳು. ಹಾಗೆಂದು ತಂದೆಗೆ ಮಗನ ಮೇಲೆ ಪ್ರೀತಿ ಇಲ್ಲ ಎಂದಲ್ಲ. ಆದರೆ ಚಿಕ್ಕಂದಿನಲ್ಲಿ ತನ್ನಿಂದ ಮಗನ ಮನಸ್ಸಿನ ಮೇಲಾದ ಗಾಯಕ್ಕೆ ಮುಲಾಮು ಸರಿಯಾಗಿ ಹಚ್ಚುವಷ್ಟು ಪುರುಸೊತ್ತು ಗೋವರ್ಧನನಿಗಿರಲಿಲ್ಲ. ಏಳು ತಲೆಮಾರು ಕೂತು ತಿನ್ನುವಷ್ಟು ಆಸ್ತಿ ಅಂತಸ್ತು ಮಾಡುವುದೇ ಮಗನಿಗೆ ತಾನು ಕೊಡುವ ಪ್ರೀತಿ ಎಂದುಕೊಂಡನೋ ಏನೋ ಗೊತ್ತಿಲ್ಲ. ಆದರದು ಕಿಶನ್ ಮೇಲೆ ಪರಿಣಾಮ ಬೀರಿತ್ತು. ತಂದೆಯಿಂದ ಸಿಕ್ಕ ಬೈಗುಳದಲ್ಲಿ ಅಡಗಿದ್ದ ಪ್ರೀತಿ ಹುಡುಕಲು ವಿಫಲನಾಗಿದ್ದ. ಹೆಣ್ಣು ಮಕ್ಕಳಿಗೆ ತಂದೆಯೊಡನೆ ಇದ್ದಷ್ಟು ಸಲುಗೆ ಕಿಶನ್ಗೆ ಸಿಗಲಿಲ್ಲ. ಆದರೂ ಅಕ್ಕಂದಿರು ಅವನಿಗೆ ಪ್ರೀತಿಯೇ. ಬೆನ್ನ ಮೇಲೆ ಬಿದ್ದ ಚಡಿಯ ಗುರುತಿಗೆ ಔಷಧ ಸವರಿದ್ದು ಅವನಿಂದ ಕಚ್ಚಿಸಿಕೊಂಡವಳೇ. ತಾಯಿಯ ತೆಕ್ಕೆಯಲ್ಲಿ ಬೆಳೆದವನಿಗೆ ಒಂದಷ್ಟು ಒಳ್ಳೆ ಗುಣ ಹರಿದು ಬಂದರೂ ದುಷ್ಟರ ಸಹವಾಸದಲ್ಲಿ ಅದು ನಾಶವಾಗಿತ್ತು. ಇಲ್ಲಿದ್ದರೆ ಹೆದರಿಕೊಂಡಿರಲು ಕಷ್ಟವೆಂದೇ ಬೇರೆ ಊರಿನ ಸ್ಕೂಲು ಕಾಲೇಜಿನಲ್ಲಿ ತನ್ನ ಆಟಗಳನ್ನು ಮುಂದುವರಿಸಿದ. ಈಗ ಅದೇ ಕಾರಣದಿಂದಲೇ ಬಿಸಿನೆಸ್ ನೋಡಿಕೊಳ್ಳುವ ನೆಪ ಹೂಡಿ ಚಂಡೀಗಢಕ್ಕೆ ಹೋಗಿ ಕುಳಿತುಕೊಂಡಿದ್ದು. ಹಾಲಿನ ಸೋಫಾದ ಮೇಲೆ ಕಪ್ಪಿನಲ್ಲಿದ್ದ ಕಾಫಿ ಹೀರುತ್ತಾ ಕುಳಿತ ರಮಣನ ಕಂಡು ಹಲೋ ಎಂದು ಕಿಶನ್ ಹಲ್ಲುಗಿಂಜಿದಾಗ ರಮಣನ ಗಮನ ಇನ್ನೆಲ್ಲೋ ಇತ್ತು. ಹಲೋ ಬಾವ ಅಂದ. ವಾ ವಾಸ್ತವಕ್ಕೆ ಮರಳಿ ಹೆಸರಿಡಿದು ಕರೆದರೆ ಸಾಕು ಅಂತ ಹೇಳುವಾಗ ಸ್ವರ ಕೊಂಚ ಗಡುಸಾಯಿತು. ಕಿಶನ್ ಇನ್ನೇನೋ ಹೇಳುತ್ತಿದ್ದನೋ ಅಷ್ಟರಲ್ಲಿ ಗೋವರ್ಧನ ಬಂದವನು ಒಂದಷ್ಟು ರೆಸ್ಟ್ ಮಾಡಬಾರ್ದಾ ಎಂದಾಗ ತೆಪ್ಪಗೆ ಕೋಣೆಗೆ ತೆರಳಿದ್ದ. ಗೋವರ್ಧನ ಹೊರಗೆ ಹೋದ. ದ್ವಾರದ ಎದುರು ಕುಳಿತು ಮುಖದ ಮೇಲೆ ಹರಡಿದ್ದ ಒದ್ದೆ ಕೂದಲನ್ನು ಹಿಂದೆ ತಳ್ಳುವ ಭರದಲ್ಲಿ ಹಣೆ ಕೆನ್ನೆಗೆಲ್ಲ ಬಣ್ಣ ಮೆತ್ತಿಕೊಂಡು ಅದಕ್ಕೊಂದಿಷ್ಟು ಬೈದುಕೊಳ್ಳುತ್ತಾ ರಂಗೋಲಿ ಬಿಡುತ್ತಿದ್ದ ತನ್ನವಳು ರಮಣನ ಕಣ್ಣಿಗೆ ಹಬ್ಬದಂತೆ ಅವಳ ಮುಂಗುರುಳನ್ನು ಹಿಂದೆ ತಳ್ಳುವ ಉತ್ಕಟ ಬಯಕೆಯಾಯಿತವನಿಗೆ. ಅದಕ್ಕಿಂತಲೂ ಹೆಚ್ಚಾಗಿ ಅವಳನ್ನು ರೇಗಿಸುವ ಇಚ್ಛೆ. ರಂಗೋಲಿ ಹಾಳಾದರೆ ಹುಡುಗಿ ದುರ್ಗಿಯಾಗುವ ಪರಿ ಅವನಿಗೆ ಹೊಸತಲ್ಲ. ಆದರೂ ಅವಳ ಕೋಪ, ಕೋಪದಲ್ಲಿ ಕೆಂಪಗಾಗುವ ಮೂಗು ಅವನಿಗೆ ಬಲು ಪ್ರೀತಿ. ಮೆಲ್ಲಗೆ ಎದ್ದು ಫೋನು ನೋಡುವವರ ಹಾಗೆ ಹೋದ. ಇನ್ನೇನು ಅವನು ರಂಗೋಲಿ ಮೇಲೆ ಕಾಲಿಟ್ಟ. ರಾಧಾ ರೇಗಿದಳು ಅನ್ನುವಷ್ಟರಲ್ಲಿ ಕಬೀರ್ ರಮಣನನ್ನು ಪಕ್ಕಕ್ಕೆ ಸರಿಸಿದ. ಅಷ್ಟು ಕಷ್ಟಪಟ್ಟು ಹಾಕ್ತಿದ್ದಾರೆ ಪಾಪ, ನೋಡ್ಕೊಂಡು ಬರಬೇಕು ತಾನೇ ಅಂದ. ನೋಡಿಕೊಂಡೇ ಬಂದಿದ್ದು ಅಂದ.
ಕಬೀರ್ ರಾಧಾ ಇಬ್ಬರೂ ರಮಣನ ಮುಖ ನೋಡಿದರು. ಒಬ್ಬ ಅವನ ಮಾತು ಅರ್ಥವಾಗದೆ, ಇನ್ನೊಬ್ಬಳು ಅವನ ಮಾತು ಅರ್ಥವಾಗಿ. ಫೋನ್ ಕೂಗಿದಾಗ ರಮಣ್ ಪಕ್ಕಕ್ಕೆ ಹೋದ. ನಂತರದ ಎರಡು ನಿಮಿಷಗಳಲ್ಲಿ ರಮಣನ ಹೊತ್ತ ಕಾರು ಬಂಗಲೆಯ ಗೇಟಿನಿಂದ ಹೊರಗೆ ಚಲಿಸಿತು. ಸೂರ್ಯ ಮುಳುಗಿದ ಮೇಲೆ ಬಂದ. ಗೋವರ್ಧನ ರಮಣನ ಕಂಡ ಕೂಡಲೇ ತನ್ನ ಕೋಣೆ ಒಳಗಡೆ ಕರೆದುಕೊಂಡು ಹೋದ. ರಮಣ್, ಹಿಂದಿನ ಸಲ ಒಂದು ಮುಹೂರ್ತವಿಟ್ಟಾಗ ನೀನು ನಾಪತ್ತೆಯಾಗಿದ್ದೆ. ಆದರೂ ನಾನೇನೊಂದನ್ನು ಪ್ರಶ್ನಿಸಲಿಲ್ಲ. ಎಲ್ಲಿಗೆ ಹೋಗಿದ್ದೆ, ಯಾಕೆ, ಏನು ಯಾವುದೂ ಬೇಕಾಗಿರಲಿಲ್ಲ ನನಗೆ. ಕಾರಣ ನಿನ್ನ ಮೇಲಿನ ನಂಬಿಕೆ. ಇನ್ನೊಂದು ದಿನ ನಿಶ್ಚಿತಾರ್ಥಕ್ಕೆ ಅಂತಲೇ ಫಿಕ್ಸ್ ಆಗಿದೆಯಲ್ಲ ಅನ್ನೋ ಸಮಾಧಾನ. ಆದರೆ ಈ ಬಾರಿ ಹಾಗಾಗಕೂಡದು. ಅಮೈರಾ ನಿನ್ನ ಬಗ್ಗೆ, ಮುಂದಿನ ಜೀವನದ ಬಗ್ಗೆ ನೂರು ಕನಸಿಟ್ಟುಕೊಂಡಿದ್ದಾಳೆ. ಅದಕ್ಕೆ ಯಾವುದೇ ಚ್ಯುತಿ ಬರಬಾರದು. ನಿನಗೆ ಅರ್ಥವಾಗಿದೆ ಅಂದ್ಕೊಳ್ತೀನಿ ಅಂದ. ಹೌದೆಂದು ರಮಣ್ ತಲೆ ಅಲ್ಲಾಡಿಸಿದಾಗ ಅವನ ಭುಜ ತಟ್ಟಿ, ಗೆಟ್ ರೆಡಿ. ಇನ್ನೇನು ಅತಿಥಿಗಳು ಬಂದುಬಿಡ್ತಾರೆ ಅನ್ನುತ್ತಾ ಹೊರಗೆ ಹೋದ. ಗೋವರ್ಧನ ರಾಧಾ ಸುಬೋಧನನ್ನು ಅಧಿಪತಿಯಲ್ಲಿ ನೋಡಿ ಚಕಿತಳಾದಳು. ನೀನ್ಯಾಕೆ ಬಂದೆ ಅಂದ್ಲು. ನಾನೆಲ್ಲಿ ಬಂದೆ, ಎತ್ತಾಕಿಕೊಂಡು ಬಂದರು ನನ್ನನ್ನ ಅಂತ ಬೆಪ್ಪನ ಹಾಗೆ ಹೇಳಿದಾಗ ಅವಳಿಗೆ ನಗು ಬಂತು. ಆ ಕಬೀರನಿಗೆ ನನ್ನ ಕಂಡರೆ ಅದೇನು ಪ್ರೀತಿಯೋ, ಬರೋದಿಲ್ಲವೆಂದರೂ ಕೇಳದೆ ಒತ್ತಾಯ ಮಾಡಿದ. ಅದೇನು ಒತ್ತಾಯ ಅಂತೀನಿ, ಬಾವ ಬಾಮೈದನನ ಹಾಗೆ ಅಂದ. ರಾಧಾ ಮಾತು ಬದಲಾಯಿಸಿದಳು. ನಾನು ಕೊಟ್ಟ ಮಾಹಿತಿ ಪ್ರಕಾರ ಪ್ಲಾನ್ ಸಿದ್ಧವಾಗಿದೆ ತಾನೇ ಅಂತ ರಾಧಾ ಕೇಳಿದಳು. ಪಕ್ಕಾ ಪ್ಲಾನ್ ರೆಡಿಯಾಗಿದೆ ಅನ್ನುತ್ತಾ ಸಣ್ಣಗೆ ಹೇಳಿದ. ಅವಳ ಮುಖದಲ್ಲಿ ಮತ್ತೆ ನಗು ಮಿಂಚಿತ್ತು. ಅಮೈರಾ ಮಧ್ಯಾಹ್ನದಿಂದಲೂ ತಯಾರಾಗುತ್ತಲೇ ಇದ್ದಳು. ಅವಳ ಕೋಣೆಯಿಂದ ಹೊರಗೆ ಬಂದ ಡಿಸೈನರ್ನ ನೋಡಿ ರಾಧಾ ಮುಖ ತಿರುವಿದಳು. ಇವನೊಬ್ಬ ಬೇತಾಳದ ಹಾಗೆ ಆಗಲಿನಿಂದ ನನ್ನ ಬೆನ್ನ ಹಿಂದೆ ಬಿದ್ದಿದ್ದಾನೆ, ರೆಡಿಯಾಗಿ ರೆಡಿಯಾಗಿ ಅಂತ. ಮೇಡಮ್, ನಿಮ್ಮ ಡ್ರೆಸ್ ಅಳತೆಯೆಲ್ಲ ಪರ್ಫೆಕ್ಟ್ ಅಂತ ಹಲ್ಲು ಕಿರಿದಾಗ thanks ಎಂದು ಬಟ್ಟೆ ಕಸಿದುಕೊಂಡು ಸುಬೋಧನನಿಗೆ ನಂತರ ಸಿಗುತ್ತೇನೆಂದು ಹೇಳಿ ಕ್ವಾರ್ಟರ್ಸ್ ಕಡೆ ಹೋದಳು.
ಅರ್ಧ ಗಂಟೆಯ ನಂತರ ಅವಳು ಅಲ್ಲಿಂದ ವಾಪಸ್ಸು ಬಂದಾಗ ಸುಬೋಧ ಕಣ್ಣರಳಿಸಿದ. ಎಂಗೇಜ್ಮೆಂಟ್ ಹುಡುಗಿ ನೀನೇ ಅಂದುಕೊಂಡಾರು ನೋಡಿದವರು ಅಂದ. ಕೌಮುದಿ ಅಕ್ಕ ಬೇಡವೆಂದರೂ ಬಿಡದೆ ಮುಖಕ್ಕೆ ಮೆತ್ತಿದ್ದಾರೆ ಅಂದ್ಲು. ಕೆನ್ನೆಯ ಮೇಲೆ ಬೆರಳಾಡಿಸಿಕೊಂಡಾಗ ಬೆರಳ ತುದಿಗೆ ಅಂಟಿದ ಪೌಡರನ್ನು ಕೆಡವಿಕೊಳ್ಳುತ್ತಾ ಏಳುವಷ್ಟರಲ್ಲಿ ರೀಮಾ ಇದನ್ನ ಸ್ವಲ್ಪ ರಮಣ್ಗೆ ಕೊಟ್ಟು ಬಂದ್ಬಿಡು ಅಂತ ತಿರುಗಿದವಳು ಕಡೆದಿಟ್ಟ ಗೊಂಬೆಯ ಹಾಗಿದ್ದೀಯ ಅನ್ನುತ್ತಾ ತಲೆ ಸವರಿ ಅಲ್ಲಿಂದ ಹೋದಳು. ಸುಬೋಧ ಅಚ್ಚರಿಯಿಂದ ಕೇಳಿದ, ಈಕೆಗೆ ನಿನ್ನ ಕಂಡ್ರೆ ಬಹಳ ಇಷ್ಟವೆನಿಸುತ್ತೆ ಅಂತ. ರಾಧಾ ಬೆನ್ನು ಹಾಕಿ ಹೋಗುತ್ತಿದ್ದ ರೀಮಾಳನ್ನ ಮೆಚ್ಚುಗೆಯಿಂದ ನೋಡುತ್ತಲೇ ಹೇಳಿದಳು, ಉಳಿದವರೆಲ್ಲರೂ ಮನೆಯೊಳಗೆ ಮನುಷ್ಯರ ಹಾಗಿದ್ದಾರೆ ಅಂದ್ರೆ ಅದಕ್ಕೆ ಇವರೊಬ್ಬರೇ ಕಾರಣ ಅಂದ್ಲು. ಅವಳಿಗೂ ರೀಮಾ ಮೇಲೆ ಗೌರವ. ಇಂಥ ಪಾಪಿಷ್ಠರ ನಡುವೆ ಸಿಲುಕಿದ ಒಳ್ಳೆ ಮನಸ್ಸಿನ ಹೆಣ್ಣಿನ ಬಗ್ಗೆ ಕನಿಕರ ಕೂಡ. ಇದನ್ನೊಂದು ಕೊಟ್ಟು ಬರ್ತೀನಿ.
ಅಂತ ಮಹಡಿ ಹತ್ತಿದಳು. ರಮಣ್ ಕನ್ನಡಿ ಎದುರು ನಿಂತಿದ್ದವ ಕನ್ನಡಿಯಲ್ಲೇ ಹಿಂದೆ ಬಾಗಿಲ ಕಡೆ ನೋಡಿದವ ಗಕ್ಕನೆ ತಿರುಗಿದ. ನವಿಲು ಬಣ್ಣದ ಲೆಹೆಂಗ, ಅದರ ಮೇಲೆ ಮೇಲೆ ತಿಳಿ ಗುಲಾಬಿ ಬಣ್ಣದ ಹೂವಿನ ಚಿತ್ತಾರಗಳು, ಅದೇ ತಿಳಿ ಗುಲಾಬಿ ಬಣ್ಣದ ದುಪ್ಪಟ್ಟ, ಮೆಸ್ಸಿ ಬನ್ ಮಾಡಿ ಉದ್ದಕ್ಕೆ ಎಳೆ ಎಳೆಯಾಗಿ ಜೋತು ಬಿಟ್ಟ ಕೂದಲು. ನವಿಲಿನ ಹಾಗೆ ಕಂಡವಳು ರಾಧಾಳಾದರೂ ಗರಿಗೆದರಿ ನರ್ತಿಸಿದ್ದು ರಮಣನ ಹೃದಯ. ಅವನ ಕಂಗಳು ತನ್ನೆಡೆಗೆ ಹರಿಸಿದ ಅಪಾರವಾದ ಒಲವನ್ನು ಗುರುತಿಸಿದಳು ರಾಧಾ. ಪುಟ್ಟ ಹೃದಯ ಹಕ್ಕಿಯಾಯಿತು. ಕೈಲಿದ್ದ ಸೂಟನ್ನ ಮಂಚದ ಮೇಲಿಟ್ಟು ಹೊರಟವಳನ್ನ ಕರೆದ, ರಾಧೂ ಅಂತ. ಆ ಕರೆಗಾಗಿಯೇ ಕಾದಿದ್ದಳೆಂಬಂತೆ ತಿರುಗಿದಳು. ಈ ಶರ್ಟಿಗೆ ಗುಂಡಿಯೇ ಇಲ್ಲ ಅಂತ ಶರ್ಟ್ ತೋರಿಸಿದ. ಅದನ್ನು ಕೈಗೆ ತೆಗೆದುಕೊಂಡು ನಾನು ಮಹಡಿ ಹತ್ತಿ ಬರುವಾಗ ನೋಡಿದ್ದೆ, ಆಗ ಇತ್ತು ಎಂದು ಗಲಿಬಿಲಿಗೊಂಡವಳಿಗೆ ಏನೋ ಹೊಳೆಯಿತು. ರಮಣ್ ಅವಳನ್ನೇ ನೋಡಿದ. ನೀವೇ ತಾನೇ ಕಿತ್ತಿದ್ದು ಅಂದ್ಲು. ಹ್ಞೂ ಅಂದ. ನಾನು ಇಂಥದ್ದನ್ನೆಲ್ಲ ಸುಮಾರು ಸಿನಿಮಾದಲ್ಲಿ ನೋಡಿದ್ದೀನಿ, ಬಟನ್ ಕೊಡಿ ಸುಮ್ಮನೆ ಹಾಕಿಸಿಕೊಂಡು ಬರ್ತೀನಿ ಅಂದ್ಲು. ಒಂದೂ ಮಾತನಾಡದೆ ಎರಡು ಕೈಯೆತ್ತಿ ತೋರಿಸಿದ, ತನ್ನ ಬಳಿ ಇಲ್ಲವೆನ್ನುವುದಕ್ಕೆ ಸಾಕ್ಷಿಯ ಹಾಗೆ. ರಮಣ್, ನಿಮ್ಮ ಹೆಂಡತಿ ಪೊಲೀಸ್ ಅನ್ನೋದು ನೆನಪಿರಲಿ, ಇಂಥ ಚೇಷ್ಟೆಗಳೆಲ್ಲ ನನ್ನ ಹತ್ತಿರ ಬೇಡ ಅನ್ನುತ್ತಾ ಅವನ ಕೆನ್ನೆ ಒತ್ತಿ ಹಿಡಿದಳು. ಶರ್ಟ್ ಬಟನ್ ಬಾಯೊಳಗಿದೆ ಅಂತ ಗೊತ್ತು, ಉಗೀರಿ ಮೊದಲು ಅಂದ್ಲು.
ಅವ ಬಾಯಿ ಬಿಡಲಿಲ್ಲ. ಇವಳು ಹಿಡಿತ ಸಡಿಸ ಸಡಿಲಿಸಲಿಲ್ಲ. ಅವಳ ಕೈಯ ಶಕ್ತಿ ಕೆನ್ನೆ ಮೇಲೆ ಹೆಚ್ಚಾಗುತ್ತಿದ್ದ ಹಾಗೆ ಉಗಿದ ಅವನ ಮುಖ ಬಿಟ್ಟಳು. ಹಾಂ ಲೇಡಿ ಕರ್ಜನ್ ಅನ್ನುತ್ತಾ ಕೆನ್ನೆ ಉಜ್ಜಿಕೊಂಡ. ರಮಣನ ಮೂಗಿನ ತುದಿಗೆ ಮುತ್ತಿಟ್ಟಳು. ಒಮ್ಮೊಮ್ಮೆ ತುಂಬ ಮುದ್ದಾಗಿ ಬಿಡ್ತೀರಪ್ಪ ಅನ್ನುತ್ತಾ ಅವನ ಎದೆಗೆ ಒರಗಲು ಹೋದಾಗ ಅವಳನ್ನು ಸರಿಸಿ ನಿಂಗೇನೋ ಕೊಡೋದಿದೆ ಅಂತ ಬಿರುವಿನಿಂದ ಬಾಕ್ಸ್ ತೆಗೆದುಕೊಟ್ಟ.
ಓಲೆ! ಅವಳ ಕಂಗಳು ಹೊಳೆದವು. ಇದು ಆವತ್ತು ಕ್ಲಬ್ಬಲ್ಲಿ ಬಾಬಿಯಿಂದ ಬಿಡಿಸಿಕೊಳ್ಳುವ ಭರದಲ್ಲಿ ಕಳೆದು ಹೋಗಿತ್ತು ಅಂದ್ಲು. ಕಳೆದು ಹೋಗಿರಲಿಲ್ಲ, ಅವನ ಶರ್ಟಿಗೆ ಸಿಲುಕಿತ್ತು. ಅದನ್ನು ನೋಡಿಯೇ ನಿನಗೇನಾದರೂ ತೊಂದರೆ ಆಗಿರಬಹುದು ಎಂದು ಊಹಿಸಿದ್ದು. ಅವನಿಗೆ ಒದ್ದು ಈಸ್ಕೊಂಡ್ನಲ್ಲ, ಆಮೇಲೆ ಕೊಡಬೇಕು ಅಂದ್ಕೊಂಡಿದ್ದು ನಿಜ, ಆದರೆ ಜ್ಞಾಪಕಕ್ಕೆ ಬರ್ತಿರಲಿಲ್ಲ. ಇನ್ನೊಂದು ನಿನ್ನ ಬಳಿಯೇ ಇರಬೇಕು ಅಂದ. ಓಲೆಯನ್ನು ಮುಷ್ಟಿಯಲ್ಲಿ ಜೋಪಾನವಾಗಿ ಹಿಡಿದುಕೊಂಡಳು. ಸರಿ, ರೆಡಿಯಾಗಿ ನಾನು ಹೋಗ್ತೀನಿ ಅಂದ್ಲು. ಹೊರಟವಳನ್ನು ತಡೆದ. ನೀನಿನ್ನೂ ಪ್ರೀತಿ ಅಂದ್ರೇನು ಅಂತ ಹೇಳಲೇ ಇಲ್ಲ ಅಂದ. ಮುಗ್ಧವಾಗಿ ಕಣ್ಣು ಪಿಳಿಗುಡಿಸಿದಳು. ಅದಕ್ಕೆ ಉತ್ತರ ಬೆಳಿಗ್ಗೆಯೇ ಸಿಕ್ಕಿರಬೇಕಲ್ಲ ಅಂದ್ಲು. ಎಂಥ ಉತ್ತರ? ನನಗೆ ಯಾವ ಉತ್ತರವೂ ಸಿಕ್ಕಿಲ್ಲ ಅಂದ. ಬೆಳಿಗ್ಗೆ ಏನೂ ಸಿಕ್ಕಿಲ್ಲವಾ ಅಂದ್ಲು. ತನಗದರ ಬಗ್ಗೆ ಗಂಧ ಗಾಳಿಯೇ ಇಲ್ಲವೆನ್ನುವ ಹಾಗೆ ಮುಖ ಮಾಡಿದ. ಅವಳಿಗೂ ಅನುಮಾನ ಶುರುವಾಯಿತು. ಗಾಳಿಗೆ ಹಾರಿ ಹೋಗ್ಬಿಟ್ಟಿತಾ ಎಂದು ಯೋಚಿಸುತ್ತಿದ್ದವಳನ್ನು ಏನು ಸಿಗಬೇಕಿತ್ತು ಅಂತ ಕೇಳಿದ. ಚೀಟಿ ಅಂದ್ಲು. ಎಂಥ ಚೀಟಿ? ನಂಗಂತೂ ಸಿಗಲಿಲ್ಲ ಅಂದ.
ಬೀರುವಿನೊಳಗೆ ಭದ್ರವಾಗಿ ಕುಳಿತ ಕಾಗದದ ಚೂರು ಮುಸಿ ಮುಸಿ ನಕ್ಕಿತು. ರಾಧಾ ಪತಿಯ ಮೋರೆಯನ್ನ ಪರೀಕ್ಷಾತ್ಮಕವಾಗಿ ನೋಡಿದಳು. ಸುಳ್ಳು ಹೇಳುತ್ತಿರಬಹುದಾ ಅಂತ. ಮತ್ತಿನ್ನೇನೋ ಜ್ಞಾಪಕಕ್ಕೆ ಬಂತು. ಮತ್ಯಾಕೆ ಬೆಳಿಗ್ಗೆ ಬಂದು ಕೆನ್ನೆ ಸವರಿಕೊಳ್ಳುತ್ತಾ? ಬೆಳಿಗ್ಗೆ ನಡೆದ ಘಟನೆ ನೆನಪಿಸಿಕೊಂಡು ಮೂತಿ ಸೊಟ್ಟ ಮಾಡಿದವಳನ್ನ ಮತ್ತೂ ಹತ್ತಿರಕ್ಕೆ ಎಳೆದುಕೊಂಡ. ನೀನು ಕೊಟ್ಟಿದ್ದನ್ನ ನಿಂಗೆ ವಾಪಸ್ಸು ಕೊಟ್ಟೆ ಅಷ್ಟೆ. ಅದನ್ನ ಬಿಟ್ಟರೆ ಯಾವ ಚೀಟಿಯೂ ನನಗೆ ಸಿಗಲಿಲ್ಲ ಅಂದ. ಅವಳಿಗೆ ಬೇಜಾರಾಯಿತು. ಎಷ್ಟು ಪ್ರಯಾಸಪಟ್ಟು ಮಧ್ಯರಾತ್ರಿ ಕೋಣೆಯೊಳಕ್ಕೆ ನುಸುಳಿದ್ದವಳು ಅದಕ್ಕೂ ಹೆಚ್ಚಾಗಿ ಮೂರು ಪದಗಳಲ್ಲಿ ಹೃದಯ ತೆರೆದಿಡುವುದೆಂಥ ಸುಲಭದ ಕೆಲಸವಲ್ಲ. ಅದರಲ್ಲೂ ಅವಳ ಪಾಲಿಗಂತೂ ಅದು ಎಲ್ಲಕ್ಕಿಂತ ಕಷ್ಟ. ಏನು ಬರೆದಿದ್ದೀಯೋ ಅದನ್ನ ಎದುರಿಗೆ ಹೇಳಬಹುದಲ್ಲ ಅಂದ. ಅವಳ ಬಾಯಿಯಿಂದಲೇ ಕೇಳುವ ಇಚ್ಛೆ ರಮಣನಿಗೆ. ಅವಳ ಕಣ್ಣು ಸೂಸುವ ಪ್ರೇಮವನ್ನ ಅಭಿಮಾನದಿಂದ ನೋಡುವಾಸೆ. ಆ ಪ್ರೀತಿಗೆ ಸಂಪೂರ್ಣ ಹಕ್ಕುದಾರ ತಾನೇ ಎಂದು ಹೆಮ್ಮೆಯಿಂದ ಬೀಗುವಾಸೆ. ಅದು ಅಷ್ಟು ಸುಲಭವಾಗಿದ್ದರೆ ಚೀಟಿ ಯಾಕೆ ಬರೆದಿಡುತ್ತಿದ್ದೆ ಅಂತ ತನಗೆ ತಾನೇ ಹೇಳಿಕೊಂಡಳು. ಹೋಗಲಿ ಬಿಡು, ಇನ್ಯಾವಾಗಲಾದರೂ ಹೇಳಬಹುದು ಅಂತ ಅವಳನ್ನ ಕಾಡಿಸಲು ಸಮಯಾವಕಾಶ ಹೆಚ್ಚಿಗೆ ಸಿಕ್ಕಷ್ಟು ಖುಷಿ ಅವನಿಗೆ. ಅವಳಿಗೆ ಆಶ್ಚರ್ಯದ ಜೊತೆ ಅನುಮಾನವೂ ಆಯಿತು. ನಿಜಕ್ಕೂ ಸಿಕ್ಕಿಲ್ಲವಾ ಅಂತ. ಆ ಡಿಸೈನರ್ ಅಳತೆ ಸರಿ ಮಾಡಿಕೊಟ್ನಾ? ಅದೇನೋ ಲಂಗದ ಅಳತೆ ಸರಿಯಿಲ್ಲ ಅಂದಂಗಿತ್ತು ಅಂದಾಗ ಹ್ಞೂ ಅಂದ್ಲು. ಎಲ್ಲಿ ತಡಿ ನೋಡ್ತೀನಿ ಅನ್ನುತ್ತಾ ರಾಧಾಳ ಸೊಂಟದವರೆಗೂ ಬಂದ ಅವನ ಕೈ ಸೊಂಟ ಸೋಕದೆಯೇ ಅವಳಿಗೆ ಕಚಗುಳಿಯಾಗಿಬಿಟ್ಟಿತ್ತು. ದೂರ ತಳ್ಳಲು ಅವಳಿಗೂ ಯಾಕೋ ಮನಸ್ಸು ಬಾರಲಿಲ್ಲ. ಅವನ ಕೊರಳ ಸುತ್ತ ಕೈ ಹಾಕಿದವಳು ತೆಗೆದು ಮಂಚ ಸ್ವಲ್ಪ ಸರಿದಿದೆ ಅಲ್ವಾ ಎಂದು ಅತ್ತ ಹೋದವಳ ಕಂಡು ರಮಣ್ ಹಣೆ ಒತ್ತಿಕೊಂಡ. ಮಂಚದ ತಲೆಯ ಭಾಗದ ಕೆಳಗೆ ಬ್ಯಾಗ್ ಒಂದಿತ್ತು. ಬಗ್ಗಿ ಎತ್ತಿ ಮಂಚದ ಮೇಲಿಟ್ಟು ಅದರ ಜಿಪ್ ತೆಗೆಯುತ್ತಾ ಕೇಳಿದಳು, ಏನಿದು ಅಂತ. ಅವ ಉತ್ತರಿಸುವಷ್ಟರಲ್ಲಿ ಬ್ಯಾಗೊಳಗಿದ್ದುದನ್ನ ನೋಡಿ ರಾಧಾಳ ತಾಳ್ಮೆ ಮೀರಿತ್ತು.
ಗಂಡನ ಕತ್ತಿನ ಪಟ್ಟಿ ಹಿಡಿದಳು. Have you totally lost your mind? ನಾನು ರಾತ್ರಿ ಬೆಳಗು ನೋಡದೆ ಇದರ ಬಗ್ಗೆ ತಲೆ ಕೆಡಿಸಿಕೊಂಡು ಕೂತಿದ್ದೀನಿ. ನೀವದನ್ನೇ ದಂಡಿಯಾಗಿ ತಲೆ ಬುಡದಲ್ಲಿ ಇಟ್ಟುಕೊಂಡಿದ್ದೀರಾ? ಇಲ್ಲೀಗಲ್ ಡ್ರಗ್ಸ್ ಇದು ಅಂದ್ಲು. ಅದು ಗೊತ್ತಿಲ್ಲದೆ ಇದ್ದರೆ ಯಾಕಿಟ್ಕೊಳ್ತಿದ್ದೆ ಅಂದ. ರಸ ನಿಮಿಷಗಳು ಕ್ಷಣಗಳಲ್ಲಿ ಹಾಳಾಗಿತ್ತು. ಪ್ರಿಸ್ಕ್ರಿಪ್ಷನ್ ಕೂಡ ಇಲ್ಲದೆ ಔಷಧಿ ಅಂಗಡಿಗಳಲ್ಲಿ ಮಾರಾಟವಾಗಬಾರದು. ಆದರೂ ಮಾರಾಟವಾಗುವ ಕಾನೂನುಬಾಹಿರ ಮಾತ್ರೆಗಳು ಅವು. ರಾಧಾ ಕೆಲ ದಿನಗಳಿಂದ ಅದೇ ವಿಚಾರವಾಗಿ ತಲೆಕೆಡಿಸಿಕೊಂಡಿದ್ದಳು. ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಸಿಗಲೆಂದು ಶಾಲೆ ಕಾಲೇಜುಗಳಿಗೆ ಹತ್ತಿರವಾದ ಮೆಡಿಕಲ್ ಶಾಪ್ಗಳು ರಾಜಾರೋಷವಾಗಿ ಮಾರಾಟ ಮಾಡುತ್ತಿದ್ದವು. ಸಣ್ಣ ಪುಟ್ಟ ರೈಡುಗಳಾದರೂ ಈ ದಂಧೆಯ ಹಿಂದಿದ್ದ ಕೈ ದೊಡ್ಡದಾಗಿದ್ದರಿಂದ ಲಂಚದ ಮೊತ್ತವು ದೊಡ್ಡದಾಗಿ ಅಷ್ಟೇ ದೊಡ್ಡವರನ್ನೇ ಸೇರುತ್ತಿದ್ದರಿಂದ ಇಲ್ಲಿಯವರೆಗೂ ಔಷಧಿ ಮಾರುವೇಷದ ಡ್ರಗ್ಸ್ಗಳು ವಿದ್ಯಾರ್ಥಿಗಳನ್ನು ತಲುಪುವುದಕ್ಕೆ ಯಾವುದೇ ಅಡ್ಡಿಯಾಗಿರಲಿಲ್ಲ. ಕೆಲವು ಡ್ರಗ್ಗಳನ್ನು ಭಾರತದಲ್ಲಿ ಔಷಧ ತಯಾರಿಸಲು ನಿರ್ಧರಿತ ಪ್ರಮಾಣದಂತೆ ಔಷಧಿಗಳಲ್ಲಿ ಬಳಸಬಹುದು. ಅದಕ್ಕೆ ಲೈಸೆನ್ಸ್ ಕಡ್ಡಾಯ. ಹೆಚ್ಚಾಗಿ ಪೇನ್ ಕಿಲ್ಲರ್, ಅನಸ್ತೇಷಿಯಾ, ದೇಹದ ತೂಕ ಹೆಚ್ಚಿಸಲು ಬಳಸುವ ಸ್ಟೆರಾಯ್ಡ್ಸ್, ಅಷ್ಟೇ ಅಲ್ಲ ಸಾಮಾನ್ಯ ಭಾಷೆಯಲ್ಲಿ ಲಾಫಿಂಗ್ ಗ್ಯಾಸ್ ಎಂದು ಕರೆಯಲ್ಪಡುವ ನೈಟ್ರಸ್ ಆಕ್ಸೈಡ್ ಎಲ್ಲವೂ ಡ್ರಗ್ಗಳೇ. ಲೋ ಲಾಕ್ಡೌನ್ಗಳಲ್ಲಿ ಮೆಡಿಕಲ್ ಪ್ರೊಫೆಷನಲ್ಗಳು ಉಪಯೋಗಿಸುತ್ತಾರೆ. ಬಳಸುವ ಪ್ರಮಾಣ ಹಾಗೂ ಕಾರಣದ ಆಧಾರದ ಮೇಲೆ ಅದು ಕಾನೂನಾತ್ಮಕವೋ ಅಲ್ಲವೋ ಎನ್ನುವುದು ನಿರ್ಧರಿ ನಿರ್ಧರಿಸಲ್ಪಡುತ್ತದೆ. ಲ್ಯಾಬ್ ಟೆಸ್ಟ್ಗೆ, ಸರ್ಟಿಫಿಕೇಷನ್ಗೆ ಹೋಗ್ತಿದ್ದ ಮಾತ್ರೆಗಳೇ ಬೇರೆ, ಮಾರಾಟವಾಗುತ್ತಿದ್ದ ಮಾತ್ರೆಗಳೇ ಬೇರೆ. ಕಂಪನಿ ಅಧಿಕೃತವಾಗಿ ಗೋವರ್ಧನನಲ್ಲದೇ ಇದ್ದರೂ ಅದಕ್ಕೆ ಹಿಂಬದಿಯಿಂದ ದುಡ್ಡು ಕೊಟ್ಟು ಸಾಕಿದ್ದು ಅವನೇ. ಇದರಿಂದ ಎಷ್ಟು ಜನ ಅಮಾಯಕ ಯುವಜನತೆಯ ಜೀವನ ಹಾಳಾಗಿದೆ ಅನ್ನೋ ಸಣ್ಣ ಅಂದಾಜ ಅಂದಾಜಾದರೂ ಇದೆಯಾ? ಅಮಾಯಕರು ಅಮಾಯಕರಾಗಿದ್ದರೆ ಡ್ರಗ್ಸ್ ತೆಗೆದುಕೊಳ್ಳುವ ಸಾಹಸಕ್ಕೆ ಕೈ ಹಾಕುತ್ತಿರಲಿಲ್ಲ. ಹಾಕಿದ ಮೇಲೆ ಅವರು ಅಮಾಯಕರಾಗಿ ಉಳಿದಿಲ್ಲ. ಬುದ್ಧಿ ಅವರಿಗೆ ಬೇಕು. ಡ್ರಗ್ಸ್ ತೆಗೆದುಕೊಳ್ಳುವವರು ಇರುವವರೆಗೂ ಸಪ್ಲೈ ಮಾಡುವವನೂ ಇರುತ್ತಾನೆ. ಅಂದಾಗ ಸಪ್ಲೈ ಮಾಡುವವರು ಇರುವವರೆಗೂ ತೆಗೆದುಕೊಳ್ಳುವವರು ಇರುತ್ತಾರೆ ಅನ್ನಬಹುದಲ್ಲ ಅಂದ್ಲು. ಹೇಗೆ ಬೇಕಾದರೂ ತಿಳಿದುಕೋ ಅಂದ. ಇದರಲ್ಲಿರೋದು ಕ್ಲಾಸ್ ಎ ಡ್ರಗ್ಸ್. ಏನಿಲ್ಲ ಅಂದರೂ ಏಳು ವರ್ಷ, ದೊಡ್ಡ ಪ್ರಮಾಣದಲ್ಲಿ ಸಿಕ್ಕರೆ ಹತ್ತರಿಂದ ಇಪ್ಪತ್ತು ವರ್ಷ ಜೈಲಲ್ಲಿ ಕೊಳೆಯಬೇಕಾಗುತ್ತದೆ. ಇದನ್ನು ಕೊಟ್ಟವರು ಅದನ್ನೇ ಹೇಳಿದ್ದು, ಹುಷಾರಾಗಿರಿ ಅಂತ ಅಂದ. ಯಾರು ಅಂದ್ಲು. ನಿಂಗ್ಯಾಕೆ ಅಂದ. ನೀವು ಬುದ್ಧಿ ಕಲಿಯೋ ಹಾಗೆ ಕಾಣ್ತಾ ಇಲ್ಲ ಅಂದ್ಲು. ನಿನಗೇನು ಬೇಕೀಗ ಅಂದ. ಉಸಿರಾಡುವುದಕ್ಕೆ ಸ್ವಲ್ಪ ಗಾಳಿ. ಆ ಬಿಸಿಯಲ್ಲಿ ಅಲ್ಲಿ ನಿಲ್ಲಲಾಗಲಿಲ್ಲ. ಕೈಯಲ್ಲಿದ್ದ ಓಲೆ ರಮಣನ ಮಂಚದ ಮೇಲೆ ಎಸೆದು ಅಲ್ಲಿಂದ ಸೀದಾ ಕ್ವಾರ್ಟರ್ಸ್ ರೂಮಿಗೆ ಹೋದವಳಿಗೆ ತಲೆ ಚಿಟ್ಟು ಹಿಡಿದು ಹಿಡಿದ ಹಾಗಾಗಿ ಕೋಪ ತೀರಿಸಿಕೊಳ್ಳಲು ಬೇರೆ ದಾರಿ ತೋಚದೆ ತನ್ನ ಬಟ್ಟೆಯ ಮೇಲೆ ತೋರಿಸಿದಳು. ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. Thank you, thank you so much.